ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಮಾನ್ಸ. ನಾನಿವತ್ತು ನಮ್ಮ Basavanagudi ಲಿ ನಡೀತಾ ಇರೋಂಥ ಕಡಲೆಕಾಯಿ ಪರಿಷೆಗೆ ಹೋಗ್ತಾ ಇದ್ದೀನಿ. ತುಂಬಾ ಎಕ್ಸೈಟ್ ಆಗಿದ್ದೀನಿ ನಾನಂತೂ. ಆಲ್ಮೋಸ್ಟ್ ನಾನು ಹೋಗಿ ಒಂದು ಐದಾರು ವರ್ಷ ನಾನು ಕಂಟಿನ್ಯೂಸ್ ಆಗಿ ಹೋಗೇ ಇಲ್ಲ, ಯಾಕಂದರೆ ಊರಿಗೆ ಹೋಗ್ಬೇಕಾಗಿತ್ತು. ಸೊ ಹಾಗಾಗಿ ಊರಿಗೆ ಹೋಗ್ಬಿಡ್ತಿದ್ದೆ ನಾನು ಯಾವಾಗಲೂ. ಕಡೆ ಕಾರ್ತಿಕಕ್ಕೆ ನಮ್ಮ ಮನೆ ದೇವ್ರಿಗೆ ಪೂಜೆ ಮಾಡಿಸೋದಕ್ಕೆ ಅಂತ ನಾವು ಹೋಗ್ಬಿಡ್ತಿದ್ವಿ. ಸೊ ಹಾಗಾಗಿ ಕಡಲೆಕಾಯಿ ಪರಿಷೆಗೆ ಹೋಗೋಕ್ಕೆ ಆಗಿರಲಿಲ್ಲ. ಸೊ ಈ ಈ ವರ್ಷ ನಾನು ಬೆಂಗಳೂರಲ್ಲೇ ಇದ್ದೀನಿ. ಸೊ ಹಾಗಾಗಿ ಹೋಗಿ ಬರೋಣ ಅಂತೇಳಿ ರೆಡಿಯಾಗಿದ್ದೀನಿ ಇವಾಗ. ನಾನು, ಮಕ್ಕಳು ಹಾಗೆ ನನ್ನ ಫ್ರೆಂಡು ಹೋಗ್ತಾ ಇದ್ದೀವಿ. ಸೊ ನಾನು ನಿಮಗೆ ಮತ್ತೆ ಅಲ್ಲಿ ಸಿಗ್ತೀನಿ ವಿಡಿಯೋ ಮೂಲಕ. ನಾನು ಅಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತೋರಿಸ್ತೀನಿ ನಿಮಗೆ. ಸೊ ಹೇಗೆ ನಡೆಯುತ್ತೆ ಪರಿಸೆ ಅಂತೆಲ್ಲ.
ನಮ್ಮ ಮನೆಯಿಂದ Basavanagudi ಸ್ವಲ್ಪ ಹತ್ರನೇ. ಸೊ ಹಾಗಾಗಿ ನಡ್ಕೊಂಡೇ ಹೋದ್ವಿ. ಅಂದರೆ ವಾಕಬಲ್ ಡಿಸ್ಟೆನ್ಸ್ ಇದೆ ಅಲ್ವಾ, ಸೊ ವಾಕ್ ಮಾಡ್ದಂಗೆ ಆಗತ್ತೆ ಅಂದ್ಕೊಂಡೆ ಹೋದ್ವಿ. ಆಗಲೇ ಐದು ಮುಕ್ಕಾಲು ಹತ್ತತ್ರ ಆಗಿತ್ತು ಟೈಮ್ ಬಂದು. ಅರ್ಧ ರೋಡಿಂದನೇ ಆಗಲೇ ಲೈಟ್ಸ್ ಎಲ್ಲ ಆನ್ ಮಾಡಿದರು, ಒಂಥರ ಚೆನ್ನಾಗಿತ್ತು. ಹಾಗೆ ಈ ಕಡೆ ಶೋ ಪೀಸ್ ಐಟಮ್ಗಳೆಲ್ಲ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಬಟ್ ಆದರೆ ಎಲ್ಲನೂ ಕೂಡ ಕಾಸ್ಟ್ಲಿ ಇತ್ತು. ಸೊ ಹಾಗಾಗಿ ಏನು ಪರ್ಚೇಸ್ ಮಾಡಲಿಲ್ಲ ನಾನು. ನಾನಿವತ್ತು ಕಡಲೆಕಾಯಿ ಪರಿಷೆನ ಯಾತ್ ಏನಕ್ಕೋಸ್ಕರ ಮಾಡ್ತಾರೆ, ಇದ್ರ ಹಿಂದಿನ ಕತೆ ಏನು ಅನ್ನೋದನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ವರ್ಷಗಳ ಹಿಂದೆ ಈ Basavanagudi ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ರೈತರು ಕಡಲೆಕಾಯಿನ ಬೆಳೀತಾ ಇದ್ರಂತೆ. ಸೊ ಕಡಲೆಕಾಯಿ ಕಡಲೆಕಾಯಿನ ಬೆಳೀತಾ ಇದ್ರಂತೆ. ಒಂದು ದೊಡ್ಡ ಬಸವ ಬಂದು ಯಾವಾಗಲೂ ಇನ್ನೇನು ಅವ್ರ ಕೈಗೆ ಫಸಲು ಬರಬೇಕು ಅಂತ ಅನ್ನೋ ಅಂದ್ಕೊಂಡ ಟೈಮಲ್ಲೇ ದೊಡ್ಡ ಬಸವ ಬಂದು ಎಲ್ಲನೂ ದಾಳಿ ಮಾಡಿ ಎಲ್ಲನೂ ಹಾಳು ಮಾಡ್ತಿತ್ತಂತೆ. ಪಾಪ ಆ ರೈತರೆಲ್ಲ ಪ್ರತಿ ವರ್ಷವೂ ಹಿಂಗೆ ಆಗ್ತಿತ್ತಂತೆ, ಅವರು ಯಾವಾಗಲೂ ನಿರಾಸೆಗೊಳ್ಳೋರಂತೆ. ಅದಾದಮೇಲೆ ರೈತರು ಎಲ್ಲರೂ ಸೇರಿಕೊಂಡು ಒಂದಿನ ಬಸವನ ಹತ್ರ ಪ್ರಾರ್ಥನೆ ಮಾಡ್ಕೊಂಡ್ರಂತೆ, ದಯವಿಟ್ಟು ಈ ದಾಳಿಯಿಂದ ನಮ್ಮನ್ನ ಮುಕ್ತಿಗೊಳಿಸಿ, ನಾವು ನಿಮಗೆ ಮೊದಲನೇ ಫಸಲನ್ನು ನಿಮಗೆ ಅರ್ಪಿಸ್ತೀವಿ, ಹಾಗೆಯೇ ಕಡಲೆಕಾಯಿಂದ ಅಭಿಷೇಕನ ಮಾಡ್ತೀನಿ ಕಾರ್ತಿಕ ಸೋಮವಾರದಲ್ಲಿ ಅಂತ ಎಲ್ಲರೂ ಬೇಡ್ಕೊಂಡಾಗ ಆವಾಗಿಂದ ದಾಳಿ ನಿಂತಿದೆ ಅಂತ ಹೇಳ್ತಾರೆ. ಸೊ ಆವಾಗಿನಿಂದ ಬಸವನ ಗುಡಿ ಕಟ್ಟಿ ಅವರು ಆವಾಗಿಂದನೂ ಕಡಲೆಕಾಯಿಂದ ಅಭಿಷೇಕ ಮಾಡಿ ಪ್ರತಿ ವರ್ಷವೂ ಕಾರ್ತಿಕ ಸೋಮವಾರದಲ್ಲಿ ಕಡಲೆಕಾಯಿಂದ ಅಭಿಷೇಕನ ಮಾಡಿ ರೈತರು ಸಂತೃಪ್ತಿಗೊಳಿಸ್ಕೊಂಡು ಬಂದಿದ್ದಾರೆ ಅಂತ ಹೇಳ ಹೇಳಲಾಗಿದೆ. ನನಗೆ ಗೊತ್ತಿರೋಷ್ಟ್ರ ಮಟ್ಟಿಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಸ್ಟೋರಿನ. ಸೊ ಇದರಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ದಯವಿಟ್ಟು ಕ್ಷಮಿಸಿ. ಹಾಗೆ ಈ ಕಡೆ ಮಕ್ಕಳನ್ನೆಲ್ಲ ಆಟಾಡಿಸ್ಕೊಂಡು ಹೋಗೋಣ ಅಂತ ಬಂದೆ. ತುಂಬ ಅಂದರೆ ತುಂಬಾ ರಶ್ ಇತ್ತು. ನಾವು ಹೋಗಿದ್ದು ಲಾಸ್ಟ್ ಡೇ ಹೋಗಿದ್ವಿ ಆ್ಯಕ್ಚುಲಿ. ಸೊ ಹಾಗಾಗಿ ತುಂಬಾ ರಶ್ ಇತ್ತು. ಮಕ್ಕಳು ಅಲ್ಲೇನಾದರೂ ಆಟ ಆಡಬೇಕು ಅಂತ ಕೇಳ್ತಾಯಿದ್ರು. ಬಟ್ ಆದರೆ ಅಲ್ಲಿ ಎಲ್ಲ ಟಿಕೆಟ್ ತೊಗೊಂಡು ತೊಗೊಂಡು ಅರ್ಧ ಅರ್ಧ ಗಂಟೆ ವೆಯ್ಟ್ ಮಾಡಿ ಆಮೇಲೆ ಆಡಬೇಕಿತ್ತು. ಆದಮೇಲೆ ಈ ಕಾರ್ ಗೇಮಲ್ಲಿ ಸ್ವಲ್ಪ ಜನ ಕಡಿಮೆ ಇದ್ದರು, ಹಾಗಾಗಿ ಮಕ್ಕಳನ್ನ ಇಲ್ಲಿ ಕೂಡಿಸ್ದೆ ನಾನು. ಅಂದರೆ ಒಬ್ರಿಗೆ ಐವತ್ತು ರೂಪಾಯಿ, ಅದು ಒಂದು ಎರಡು ನಿಮಿಷ ಮೂರು ನಿಮಿಷ ಆಡಿಸ್ತಾರೇನೋ ಅಷ್ಟೇ, ಸ್ಪೀಡಾಗಿ ತಿರುಗಿಸ್ತಾರೆ. ಅದಕ್ಕೇ ಐವತ್ತು ರೂಪಾಯಿ. ಆದರೆ ತುಂಬ ಅಂದರೆ ತುಂಬಾ ಎಕ್ಸ್ಪೆನ್ಸಿವ್. ಅಲ್ಲಿ ಏನೇ ಏನು ತೊಗೊತೀವಿ ಅಂತಂದ್ರೂ ಒಂದು ಚಿಕ್ಕ ಚಿಕ್ಕ ಐಟಮ್ಗೂ ಅಲ್ಲಿ ಐವತ್ತು ರೂಪಾಯಿಂದನೇ ಶುರು. ಸೊ ಹಾಗಾಗಿ ನಾನು ಅಲ್ಲೇನು ಪರ್ಚೇಸ್ ಮಾಡೋಕ್ಕಾಗಲಿಲ್ಲ.
ಆ ನೈಟ್ ಬೇರೆ ನಮ್ಮ ಮಕ್ಳನ್ನ ಬೇರೆ ಕರ್ಕೊಂಡು ಹೋಗ್ಬಿಟ್ಟಿದ್ನಲ್ಲ, ತುಂಬಾ ರಶ್ ಇತ್ತು. ನಾವು ಏನಾದರೂ ಆಟ ಆಡೋಣ ಅಂತ ನೋಡಿದ್ವಿ ನಾನು ನನ್ನ ಫ್ರೆಂಡು, ಅಲ್ಲಿ ತುಂಬ ರಶ್ ಇತ್ತಲ್ವ, ಹಾಗಾಗಿ ಬೇಡ ಅಂತ ಸುಮ್ಮನೆ ಆಗಿಬಿಟ್ವಿ. ಮಕ್ಕಳು ತುಂಬಾ ಎಂಜಾಯ್ ಮಾಡ್ಕೊಂಡು ಆಡ್ತಾಯಿದ್ರು. ಅಲ್ಲಿ ಹಂಗೂ ಇನ್ನೂ ಒಂದು ಎರಡು ಮೂರು ಆಟ ಆಡ್ಸೋಣ ಅಂತ ಅಂದ್ಕೊಂಡ್ವಿ, ಆದರೆ ತುಂಬ ರಶ್ ಇತ್ತಲ್ವಾ, ಸೊ ಹಾಗಾಗಿ ಮನೆಗೆ ಹೋಗುವಷ್ಟರಲ್ಲಿ ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅದೊಂದೇ ಆಟ ಆಡಿಸ್ಕೊಂಡು ಬಂದೆ. ಅಲ್ಲಿಂದ ಇನ್ನೇನು ಹೊರಡಬೇಕು ಅನ್ನೋ ಟೈಮಲ್ಲಿ ಮಳೆ ಕೂಡ ಬಂದ್ಬಿಡ್ತು. ನನಗಂತೂ ತುಂಬ ಬೇಜಾರಾಗ್ತಿತ್ತು. ನನ್ನ ಫ್ರೆಂಡ್ ಛತ್ರಿ ತೊಗೊಂಬಂದಿದ್ಲು, ಸೊ ಹಾಗಾಗಿ ನಾವೇನು ಅಷ್ಟೊಂದು ನೆನಿಲಿಲ್ಲ, ಛತ್ರಿ ಕೆಳಗೆ ನಿಂತ್ಕೊಂಡಿದ್ವಿ. ಪಾಪ ಅಲ್ಲಿ ಆಟ ಆಡೋದಕ್ಕೆ ಅಂತ ಹೋಗಿದ್ದವರೆಲ್ಲ ಅರ್ಧಂಬರ್ಧ ಆಟ ಆಡ್ಕೊಂಡು ಬಂದಂಗಾಯಿತು. ಅಂದರೆ ಆ ಆಟಗಳು ದೊಡ್ಡ ದೊಡ್ಡ ಆಟಗಳನ್ನೆಲ್ಲ ಸಡನ್ನಾಗಿ ನಿಲ್ಸೋದಕ್ಕಾಗಲ್ಲ ಅಲ್ವಾ, ಪಾಪ ಮಳೆಯಲ್ಲೇ ನೆನ್ಕೊಂಡು ಅರ್ಧಂಬರ್ಧ ಆಟ ಆಡ್ಕೊಂಡು ಬಂದರು. ನನ್ನ ಮಗ ಈ ಕಡೆ ಮಳೆ ಬರ್ತಾಯಿದ್ರು ಕೈ ಹಿಡ್ಕೊಂಡು ಮಳೆಯಲ್ಲೇ ಎರ್ಚ್ಕೊಂಡು ಆಟ ಆಡ್ತಾಯಿತ್ತು. ಅದಾದಮೇಲೆ ಇನ್ನೇನು ಮನೆಗೆ ಹೊರಡೋಣ, ಮಳೆ ನಿಲ್ತು, ಹೊರಟ್ವಿ ನಾವು ಮನೆಗೆ. ಲೈಟ್ಸು ಎಲ್ಲ ಆಫ್ ಮಾಡಿಬಿಟ್ಟಿದ್ರು, ಅಂದರೆ ಮಳೆ ಬಂದಿತ್ತಲ್ವ, ಸೊ ಹಾಗಾಗಿ ಲೈಟ್ಸ್ ಎಲ್ಲ ಆಫ್ ಮಾಡಿದರು. ನಂಗೊಂದು ಸ್ವಲ್ಪ ಬೇಜಾರಾಯಿತು, ಯಾಕೆಂದರೆ ಲೈಟಿಂಗ್ಸ್ ಎಲ್ಲ ನೋಡೋಕ್ಕೆ ನೈಟ್ ಟೈಮು ತುಂಬಾ ಚೆನ್ನಾಗಿರುತ್ತೆ, ಬಟ್ ಆದರೆ ಆಗಲಿಲ್ಲ, ಏನೂ ಮಾಡೋಕ್ಕಾಗಲ್ಲ, ಮಳೆ ಬಂದುಬಿಡ್ತಲ್ವ. ಹಾಗಾಗಿ ಪಾಪ ಇಲ್ಲಿ ಮಳೆ ಬಂದಿದ್ದರಿಂದ ಕಡಲೆಕಾಯಿ ಎಲ್ಲ ಮಳೆಯಲ್ಲೇ ಕೊಚ್ಕೊಂಡು ಹೊಂಟೋಯ್ತು. ನನಗಂತೂ ಪಾಪ ತುಂಬ ಬೇಜಾರಾಯಿತು. ಅವ್ರು ಎಷ್ಟೆಷ್ಟು ಬಂಡವಾಳ ಹಾಕಿದ್ರು ಏನೋ, ಎಷ್ಟು ಲಾಸ್ ಆಗಿರುತ್ತಲ್ವ. ಅದಾದಮೇಲೆ ನಾನು ಕಡಲೆಕಾಯಿನ ತೊಗೊಂಡೆ. ಕಡಲೆಕಾಯಿ ಪರಿಷೆಗೆ ಹೋಗಿ ಕಡಲೆಕಾಯಿ ತಗೊಂಡಿಲ್ಲ ಅಂದರೆ ಹೆಂಗೆ. ಇಲ್ಲಿ ಮೂರು ಸೇರಿಗೆ ನೂರು ರೂಪಾಯಿ ಅಂದರು. ಅದು ಸೇರು ಅಂದರೆ ನಮ್ಮ ಕಡೆ ಬಳಸ್ತೀವಲ್ಲ ಆ ಥರ ದೊಡ್ಡ ದೊಡ್ಡ ಸೇರು ಅಂತ ಅಂದ್ಕೊಂಡೆ. ಅಲ್ಲಿ ಅರ್ಧ ಸೇರು ಬರುತ್ತೆ ನೋಡಿ, ಅಷ್ಟೇ ಇದ್ದಿದ್ದು ಅವ್ರ ಹತ್ರ ಸೇರು. ಎಲ್ಲ ಮುಗಿಸ್ಕೊಂಡು ನಾವು ಈಗ ಮನೆ ಕಡೆ ಬಂದ್ವಿ. ನನ್ನ ಮಕ್ಳಿಗೆ ಅದೇನೋ ಊದೋದು ಕೊಡಿಸಿದ್ದೆ, ಅದನ್ನು ರೋಡಲ್ಲೆಲ್ಲ ಸೌಂಡ್ ಮಾಡ್ಕೊಂಡು ಬಂದರು.
ಜಸ್ಟ್ ಇವಾಗ ತಾನೇ ಮನೆಗೆ ಬಂದ್ವಿ. ಮಳೆ ಅಂತೂ ಸಖತ್ತಾಗಿ ಬಂತು, ಅಂದರೆ ಒಂದು ಐದು ನಿಮಿಷ ಬಂತು, ಐದು ನಿಮಿಷ ಮಳೆನೇ ಜೋರಾಗಿ ಬಂತು. ಸದ್ಯ ನಾವಂತೂ ನೆನಿಲ್ಲ, ಪಾಪ ಅವಳು ನನ್ನ ಫ್ರೆಂಡ್ ಛತ್ರಿ ತೊಗೊಂಬಂದಿದ್ಲು, ಸೊ ಹಾಗಾಗಿ ನಾವೇನು ಅಷ್ಟೊಂದು ನೆನಿಲಿಲ್ಲ. ಮಳೆ ಬಂದಮೇಲಂತೂ ಸಿಕ್ಕಾಪಟ್ಟೆ ಕೊಚ್ಚೆ ಥರ ಆಗ್ಬಿಡ್ತು, ಓಡಾಡೋಕ್ಕೆ ಆಗ್ತಿರ್ಲಿಲ್ಲ. ಸೊ ನಾನು ಮಕ್ಳನ್ನೆಲ್ಲ ಆಟಾಡಿಸಿ ಎಲ್ಲ ಮುಗ್ದಿತ್ತಲ್ವ, ಸೊ ಮಳೆ ಬಂದಿದ್ದು ಏನು ಅಷ್ಟೊಂದು ಬೇಜಾರಾಗಲಿಲ್ಲ. ನೋಡಿದ್ವಿ, ಅದೇ ಸಖತ್ತು ಕ್ರೌಡ್ ಇತ್ತು ಈ ಸತಿ ಮಾತ್ರ, ಸಿಕ್ಕಾಪಟ್ಟೆ ಜನ. ಸ್ಟಾಲ್ಗಳು ಅಷ್ಟೇ, ಅಲ್ಲಿ ಮಳೆ ಬಂದಿದ್ರಿಂದ ಎಲ್ಲ ಕ್ಲೋಸ್ ಮಾಡಿದ್ರು. ನಾವು ಬರೋ ಅಷ್ಟರಲ್ಲಿ ಎಲ್ಲ ಅವಾಗ ಕ್ಲೋಸ್ ಮಾಡಿ ಮತ್ತೆ ಓಪನ್ ಮಾಡ್ತಾಯಿದ್ರು. ಇನ್ನು ಇಲ್ಲೇ ನಿಂತ್ಕೊಂಡ್ರೆ ತುಂಬ ಟೈಮ್ ಆಗಿಬಿಡುತ್ತೆ, ಮತ್ತೆ ಮಳೆ ಬಂದರೆ ಕಷ್ಟ ಅಂತ ಹೇಳಿ ಮಕ್ಳನ್ನ ಬೇರೆ ಕರ್ಕೊಂಡು ಹೋಗಿದ್ನಲ್ವ, ಸೊ ಹಾಗಾಗಿ ನಾನು ಮನೆಗೆ ಬಂದುಬಿಟ್ಟೆ. I hope ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತಾ ಇದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಸೊ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಾ ಇರೋರಿಗೆ thank you so much. ಇದೇ ಥರ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for watching.